ಕಂಗನಾ ರಾನೌತ್ ಅವರು ಸೇರಿಕೊಂಡಿದ್ದಾರೆ. ಸಂಸದೆ, ಮಂಡಿ ಕ್ಷೇತ್ರದ ಸಂಸದೆ ಮಾತ್ರವಲ್ಲ, ಚಲನಚಿತ್ರ ನಟಿ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆಯಾದಂತಹ ಕಂಗನಾ ರಾನೌತ್ ರವರಿಗೆ ವಿಶೇಷವಾಗಿ ಒಂದು ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಬಯಸುವ. ಆತ್ಮೀಯರೇ, ಮೊದಲು ಪ್ರಕಾಶ್ ಶೆಟ್ಟರು ಗೌರವ ಮಾಡಬೇಕು ಅಂತ ನಾನು ವಿನಂತಿಸ್ತೇನೆ ಕಂಗನಾ ರಾನೌತ್ ಅವರಿಗೆ. Kangana Amardeep Ranaut, pronounced Kangana Ranaut. She is an Indian actress, filmmaker and politician serving as Member of Parliament, Lok Sabha from Mandi since June two thousand twenty-four. She is the recipient of several awards, including four National Film Awards and four Filmfare Awards, and has featured six times Forbes India Celebrity hundred list in two thousand twenty. The Government of India honored her with the Padma Shri, the country's fourth highest civilian award. ನಮ್ಮ ಭಾರತ ದೇಶದ ನಾಲ್ಕನೇ ಅತಿ ದೊಡ್ಡ ಗೌರವ. ಮಂಗಳೂರಿನ ಸಂಸದರು ಆತ್ಮೀಯ ಸ್ವಾಗತ. ಮತ್ತೊಮ್ಮೆ ಒಂದು ದೊಡ್ಡ ಚಪ್ಪಾಳೆಯೊಂದಿಗೆ ವಾಗ್ಮಿ, ಸಂಸದೆ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆಯನ್ನ ನಾವು ಸ್ವಾಗತಿಸುವ. ನಮ್ಮ ಜೊತೆ ಮಂಗಳೂರಿನ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಸೇರಿಕೊಂಡಿದ್ದಾರೆ. ಆತ್ಮೀಯ ಸ್ವಾಗತ ಚೌಟ್ರಿಗೆ.